Hi guys, welcome back to my YouTube channel J R Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಆ್ಯಕ್ಚುಲಿ ಗೈಸ್, ಈ ವಿಡಿಯೋ ಬಂದು ಹೇರ್ ಗ್ರೋತ್ ಮಾಡ್ಕೊಳ್ಳೋದು ಹೇಗೆ, ಅದು ಶಾರ್ಟ್ ಟೈಮ್ ಪೀರಿಯಡಲ್ಲಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಗೈಸ್. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಕೇಳ್ಕೊಳ್ಳೋದು ಒಂದೇ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಗೈಸ್, ಹೇರ್ ಗ್ರೋತ್ ಬೇಗ ಆಗಬೇಕು ಅಂತ ಅಂದರೆ ಜಸ್ಟ್ ಒಂದೇ ಪದಾರ್ಥ ಉಪಯೋಗಿಸ್ಕೊಂಡು ನಾನು ಇವಾಗ ಒಂದು ಜ್ಯೂಸ್ ಮಾಡ್ತಾಯಿದ್ದೀನಿ, ಒಂದು ಡ್ರಿಂಕು, ಅದೇ ಮೆಂತ್ಯ ಜ್ಯೂಸು. ಆ ಮೆಂತ್ಯ ಕಾಳನ್ನ ಯೂಸ್ ಮಾಡಿಕೊಂಡು ಜಸ್ಟ್ ಒಂದು ಡ್ರಿಂಕ್ ಮಾಡಿಕೊಂಡ್ರೆ ಸಾಕು ಗೈಸ್. ಇದನ್ನು ನಾವು ಎವ್ರಿ ಡೇ ಕುಡಿತಾ ಬಂದರೆ ನಮಗೆ ತುಂಬಾ ಬೇಗ ಹೇರ್ ಗ್ರೋತ್ ಆಗುತ್ತೆ, ಪ್ಲಸ್ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಗೈಸ್. ಈ ಮೆಂತ್ಯ ಕಾಳಿನ ನೀರು ತುಂಬ ಒಳ್ಳೆಯದು. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಾನು ತೊಗೊಂಡಿರೋದು ಗೈಸ್, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಮೆಂತ್ಯ ನೋಡಿ, ಇಷ್ಟು ನಾನು ತೊಗೊಂಡಿದ್ದೀನಿ, ಸಾಕಾಗತ್ತೆ.
ಮೆಂತ್ಯದಲ್ಲಿ ಪ್ರೋಟೀನ್, ಐರನ್ ಆ್ಯಂಡ್ ವಿಟಮಿನ್ಸ್ ಇರೋದ್ರಿಂದ ನ್ಯೂಟ್ರಿಯೆಂಟ್ಸ್ ತುಂಬ ಸಿಗುತ್ತೆ ಹೇರ್ಗೆ. ಆವಾಗ ಹೇರ್ ಬೇಗ ಗ್ರೋತ್ ಆಗುತ್ತೆ ಗೈಸ್. ಆ್ಯಂಡ್ ಮೆಂತ್ಯ ಕಾಳುಗಳಲ್ಲಿ ನಿಕೋಟಿನಿಕ್ ಆ್ಯಸಿಡ್ ಆ್ಯಂಡ್ ಲೆಸಿಥಿನ್ ಇರೋದ್ರಿಂದ ನಮ್ಮ ಹೇರು ಬೇಗ ಗ್ರೋತ್ ಆಗುತ್ತೆ ಗೈಸ್. ಆ್ಯಂಡ್ ಹೇರ್ ಫಾಲು ಕೂಡ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಮೆ ಹಾಗೆ ಮೆಂತ್ಯ ಕಾಳುಗಳಲ್ಲಿ anti fungal and anti microbial ಇರೋದ್ರಿಂದ ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ ಗೈಸ್. ಆ್ಯಂಡ್ ಏನು ನೆತ್ತಿಯ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಆ್ಯಂಡ್ ನೆತ್ತಿ ಇನ್ಫೆಕ್ಷನ್ಸ್ ಇದ್ದರೆ ಆ್ಯಂಡ್ ಡ್ರೈ ಆಗಿದ್ದರು ಅದನ್ನು ಕೂಡ ಕಡಿಮೆ ಮಾಡುತ್ತೆ ಈ ಮೆಂತ್ಯ ಬೀಜಗಳು.
ಅದಕ್ಕೆ ನಾನು ಒಂದು ಬಟ್ಲು ಮೆಂತ್ಯನ ತೊಗೊಂಡಿದ್ದೀನಿ ಗೈಸ್, ಇಷ್ಟು ಸಾಕಾಗುತ್ತೆ ಕ್ವಾಂಟಿಟಿ. ಇದಕ್ಕೆ ಮೆಂತ್ಯನ ಒಂದು ಬಟ್ಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಇದು ಮುಳುಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ ಗೈಸ್. ಇದು ಮುಳುಗಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಒಂದು ನೈಟ್ ಪೂರ್ತಿ ಈ ಮೆಂತ್ಯ ನೀರಲ್ಲಿ ನೆನಿಬೇಕು. ಸೊ ಒಂದು ನೈಟ್ ಪೂರ್ತಿ ನೆನ್ಸಕ್ಕೆ ಬಿಟ್ಬಿಡಿ ನೋಡಿ. ಒಂದು ನೈಟ್ ಪೂರ್ತಿ ನಾನು ನೆನ್ಸಕ್ಕೆ ಇಡ್ತಾಯಿದ್ದೀನಿ. ಸೊ ಇದು ಮಾರನೇ ದಿನ ಬೆಳಗ್ಗೆ ನಾನು ನೋಡಿದಾಗ ಈ ಥರ ಕಲರ್ ಚೇಂಜ್ ಆಗಿತ್ತು. ಮೆಂತ್ಯಲ್ಲಿರೋ ಅಂಶ ಎಲ್ಲ ನೀರಿಗೆ ಬಿಟ್ಟಿತ್ತು ಗೈಸ್. ನೋಡಿ, ಎಲ್ಲೋ ಕಲರ್ ಕಾಣ್ತಾ ಇದೆ. ಸೊ ಮಿನಿಮಮ್ ಅಂದರೆ ಏಯ್ಟ್ ಅವರ್ಸ್ ಆದರೂ ಈ ಮೆಂತ್ಯ ನೀರಲ್ಲಿ ನೆನಿಬೇಕು. ಸೊ ನೆನೆಸ್ಬಿಟ್ಟು ನೈಟ್ ಪೂರ್ತಿ ನೆನೆಸಿದ್ರೆ ಅರ್ಲಿ ಮಾರ್ನಿಂಗ್ ನೀವು ಬೆಳಗ್ಗೆ ಎದ್ದಾಗ ಬ್ರಷ್ ಮಾಡಿದ ತಕ್ಷಣವೇ ಈ ನೀರು ಕುಡಿಬೋದು.
ಸೊ ಇದು ಎಷ್ಟು ಒಳ್ಳೆಯದು ಅಂದರೆ ಗೈಸ್, ನಮ್ಮ ಹೇರು ಗ್ರೋತ್ ಆಗೋದಕ್ಕೆ ಮತ್ತು ಹೇರ್ ಡ್ಯಾಂಡ್ರಫ್ ಕಡಿಮೆ ಮಾಡುತ್ತೆ, ತುಂಬಾ ಒಳ್ಳೆಯದು ಗೈಸ್. ಶಾರ್ಟ್ ಟೈಮ್ ಪೀರಿಯಡಲ್ಲಿ ಬೇಗ ಹೇರ್ ಗ್ರೋತ್ ಮಾಡೋದಕ್ಕೆ ಇದು ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ಇದು ರೆಡಿ ಆಗಿದೆ. ಇದನ್ನು ನಾನು ಇವಾಗ ಕುಡಿತಾ ಇದ್ದೀನಿ. ಒಂದು ಗ್ಲಾಸ್ಗೆ ಹಾಕ್ಕೊಂಡು ನೋಡಿ ಗೈಸ್, ಹಾಕೋತಾ ಇದ್ದೀನಿ ಗ್ಲಾಸ್ಗೆ. ಅದು ನೋಡೋದಕ್ಕೆ ಒಂಥರ ಡ್ರಿಂಕ್ ಏನೋ, ಅದು ನೋಡೋದಕ್ಕೆ ಒಂಥರ ಸಾಫ್ಟ್ ಡ್ರಿಂಕ್ ಥರನೂ ಕಾಣ್ತಾ ಇದೆ, ಹಾಟ್ ಡ್ರಿಂಕ್ ಥರನೂ ಕಾಣ್ತಾ ಇದೆ. ಬಟ್ ಟೇಸ್ಟು ಇಲ್ಲಾಂದರೂ ಓಕೆ, ಬಟ್ ಕುಡಿಬೋದು. ಹೆಲ್ತ್ಗಿಂತ ಏನು ಇಂಪಾರ್ಟೆಂಟ್ ಅಲ್ಲ ಅಲ್ವಾ? ಸೊ ಹೆಲ್ತಿಗೂ ತುಂಬ ಒಳ್ಳೆಯದು, ನಮ್ಮ ಹೇರ್ ಗ್ರೋತ್ ಮಾಡೋದಕ್ಕೂ ಈ ಮೆಂತ್ಯ ನೀರು ತುಂಬಾ ಒಳ್ಳೆಯದು ಗೈಸ್. ನನಗಂತೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ಅದಕ್ಕೆ ನಾನು ಟೂ ಡೇಸ್ ಒನ್ ಟೈಮ್ ಆದರೂ ನಾನು ಈ ನೀರನ್ನ ಕುಡಿತೀನಿ. ನೀವು ಕುಡ್ಕೊಂಡು ಬನ್ನಿ guys. Weekly just three times ಕುಡೀರಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ.
ಈ ಮೆಂತ್ಯ ನೀರಲ್ಲಿ ತುಂಬಾ ನ್ಯೂಟ್ರಿಷನ್ಸ್ ಇದೆ guys. Potassium, proteins, iron content ಎಲ್ಲ ಇರೋದ್ರಿಂದ ತುಂಬ ಬೇಗ ಹೇರು ಚೆನ್ನಾಗಿ ನಾವು ಬೆಳೆಯುತ್ತೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಗೈಸ್. ಅದನ್ನು ಮಾತ್ರ ನಾನು ಹೇಳ್ಬೋದು. ಅದಕ್ಕೆ ನಾನು ನಿಮ್ಗೆ ಲೈವಾಗೇ ತೋರಿಸ್ದೆ. ನೀವು ವೀಕ್ಲಿ ತ್ರೀ ಟೈಮ್ಸ್ ಕುಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು ಗೈಸ್. ನಾನು ಯಾವಾಗಲೂ ಇದು ನಾನು ಕುಡಿತಾ ಇರ್ತೀನಿ ರೆಗ್ಯುಲರಾಗಿ. ಇದು ನಮ್ಮ ಬಾಡಿನೂ ಕೂಡ ಒಂಥರ ರಿಫ್ರೆಶ್ ಅನಿಸುತ್ತೆ ಮತ್ತು ಹೇರು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಸೊ ಏ ಅಂದರೆ ಚೆನ್ನಾಗಿದೆ, ಬಟ್ ಸ್ವಲ್ಪ ಕಹಿ ಇದೆ ಅಷ್ಟೇ ಮೆಂತ್ಯ ಅಲ್ವಾ. ಬಟ್ ಕಹಿ ಅಂಶ ಇರೋದೆಲ್ಲ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು.
ಮಿನರಲ್ಸು ಈ ಮೆಂತ್ಯ ಕಾಳುಗಳಿರೋದ್ರಿಂದ ನಮ್ಮ ಕೂದಲು ಆರೋಗ್ಯವಾಗಿರುತ್ತೆ ಗೈಸ್. ಆ್ಯಂಡ್ ನಮ್ಮ ನೆತ್ತಿಲಿ ಏನಾದರೂ ಡ್ರೈ ಆಗಿದ್ದರೆ ಅದು ಕೂಡ ಮಾಯ್ಶ್ಚರೈಸ್ ಮಾಡುತ್ತೆ ಈ ಮೆಂತ್ಯ ಕಾಳುಗಳು. ಆ್ಯಂಡ್ ನಮ್ಮ ನೆತ್ತಿಯ ತುರಿಕೆಯೂ ಕೂಡ ಕಡಿಮೆ ಮಾಡುತ್ತೆ. ಆ್ಯಂಡ್ ನಮ್ಮ ನೆತ್ತಿಯ ರಕ್ತ ಪರಿಚಲನೆ ಕೂಡ ಜಾಸ್ತಿ ಮಾಡಿ ಹೇರ್ನ ಬೇಗ ಗ್ರೋತ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಎಲ್ಲಿ ಎಲ್ಲಿ ಕೂದಲು ಫ ಹೇರ್ ಫಾಲ್ ಆಗಿರುತ್ತೆ ಅಂಥ ಭಾಗಗಳಲ್ಲಿ ಹೊಸ ಕೂದಲು ಬರೋದಕ್ಕೆ ಈ ಮೆಂತ್ಯ ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ಮೆಂತ್ಯ ಕಾಳುಗಳನ್ನ ನಾವು ರೆಗ್ಯುಲರಾಗಿ ಯೂಸ್ ಮಾಡ್ಕೊಳ್ತಾ ಬಂದರೆ, ಅಂದರೆ ಮೆಂತ್ಯ ನೀರು ಕುಡಿಯೋದಿರ್ಬೋದು, ಇಲ್ಲಾಂದರೆ ಮೆಂತ್ಯ ಹೇರ್ ಮಾಸ್ಕು ಆ ಥರದ್ದೆಲ್ಲ ಹಾಕ್ಕೊಂಡು ಬಂದರೆ ಗೈಸ್, ಈ ಮೆಂತ್ಯದಿಂದ ನಮ್ಮ ಹೇರು ಗ್ಲಾಸಿಯಾಗಿ ಶೈನಿಯಾಗಿ ರೇಷ್ಮೆ ಥರ ಕೂಡ ಆಗುತ್ತೆ. ಹಾಗೆ ಹೈ ಪೊಟ್ಯಾಷಿಯಮ್ ಕಂಟೆಂಟ್ ಮೆಂತ್ಯದಲ್ಲಿರೋದ್ರಿಂದ ಹೇರ್ ಪಿಗ್ಮೆಂಟ್ ಇರ್ಬೋದು ಆ್ಯಂಡ್ ನೆತ್ತಿ ತುರಿಕೆ, ಇನ್ನು ನೆತ್ತಿಲಿ ಏನೇ ಇನ್ಫೆಕ್ಷನ್ಸ್ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಈ ಮೆಂತ್ಯ ಕಾಳುಗಳಲ್ಲಿ ಎಸೆನ್ಷಿಯಲ್ ಆಗಿ ನ್ಯೂಟ್ರಿಷನ್ಸ್ ಇರೋದ್ರಿಂದ vitamin A, vitamin K and vitamin C ಮಿರ minerals ಇರೋದ್ರಿಂದ ಸೊ ಬೇಗ ಹೇರು ಗ್ರೋತ್ ಆಗುತ್ತೆ. ಆ್ಯಂಡ್ ಮತ್ತು ನಮ್ಮ ಹೇರು ಶೈನಿಯಾಗಿ ರೇಷ್ಮೆ ಥರ ಆಗಬೇಕು ಅನ್ನೋದಕ್ಕೂ ಕೂಡ ಈ ಮೆಂತ್ಯ ನೀರು ತುಂಬ ಹೆಲ್ಪ್ ಮಾಡುತ್ತೆ ಗೈಸ್. ಸೊ ಇದನ್ನ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನಾನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತಲೂ ಕಮೆಂಟಲ್ಲಿ ತಿಳಿಸಿ, ನಾನು ಅದೇ ಥರ ಕಂಟೆಂಟ್ ಮಾಡಿ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಗೈಸ್, ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ನೆಮ್ಮದಿಯಾಗಿರಿ, ಖುಷಿ ಖುಷಿಯಾಗಿರಿ. Take care all, bye guys.